ನಿನ್ನೆಯಿಂದ ರಾಜ್ಯದಲ್ಲಿ ಸಮೀಕ್ಷೆ ಕೂಡ ಪ್ರಾರಂಭ ಆಗಿದೆ. ಈ ಸಮೀಕ್ಷೆ ಪ್ರಾರಂಭ ಆಗೋದಕ್ಕೂ ಮುಂಚಿತವಾಗಿ ಕ್ರಿಶ್ಚಿಯನ್ ಜೊತೆ ಒಂದಿಷ್ಟು ಜಾತಿಗಳನ್ನ ಟ್ಯಾಗ್ ಮಾಡಿದ್ರು ಅಂತ ಈಗಾಗಲೇ ಬಿಜೆಪಿ ನಾಯಕರು ಕೂಡ ಆರೋಪ ಮಾಡಿದ್ರು. ಒಟ್ಟಾರೆಯಾಗಿ ನಲವತ್ತೆಂಟು ಜಾತಿಗಳನ್ನ ಟ್ಯಾಗ್ ಮಾಡಿದ್ರು. ಅದರಲ್ಲಿ ಮೂವತ್ಮೂರು ಜಾತಿಗಳನ್ನ ಡ್ರಾಪ್ ಡೌನ್ ಲಿಸ್ಟ್ ಇಂದ ಹೈಡ್ ಮಾಡಿದ್ದೇವೆ ಅಂತ ಕೂಡ ಆಯೋಗ ಆಯೋಗ ಒಂದು ಶಿಫಾರಸ್ ಕೂಡ ಹೊರಡಿಸಿತ್ತು. ತದಾ ಅದಾದ ಬಳಿಕ ಇವತ್ತು ಬಿಜೆಪಿ ನಾಯಕರು ಕೂಡ ಮಧುಸೂದನ್ ನಾಯಕ್ ಅವರು ಕೂಡ ಭೇಟಿ ಮಾಡಿದ್ದಾರೆ. ಇನ್ನುಳಿದಂತ ಹದಿನೈದು ಜಾತಿಗಳು ಕೂಡ ತೆಗೀರಿ ಅನ್ನೋ ಒಂದು ಮನವಿಯನ್ನ ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ವಿಪಕ್ಷ ನಾಯಕರಾಗಿರುವಂತಹ Chalavadi Narayanaswamy ಅವರಿದ್ದಾರೆ, ಅವರೊಟ್ಟಿಗೆ ಮಾತಾಡ್ಸೋಣ. ಸರ್ ನಮಸ್ತೆ ಸರ್, ಇವತ್ತು ನೀವು ಒಂದು ಆಯೋಗಕ್ಕೆ ಒಂದು ಮನವಿ ಕೂಡ ಮಾಡಿದ್ದೀರಾ, ಹದಿನೈದು ಜಾತಿಗಳನ್ನು ಕೂಡ ಯಾವ ಯಾವ ರೀತಿಯಾಗಿ ಡ್ರಾಪ್ ಡೌನ್ ಲಿಸ್ಟ್ ಅಲ್ಲಿ ಬಿಟ್ಟಿದ್ದೀರಾ, ಅದನ್ನು ಕೂಡ ಹೈಡ್ ಮಾಡಿ ಅಂತ ಮನವಿ ಮಾಡಿದ್ರ ಅಥವಾ ಕಂಪ್ಲೀಟ್ಲಿ ತೆಗ್ದಾಕಿ ಅಂತ ಮನವಿ ಮಾಡಿದ್ರ?
ನೋಡಿ, ನಲವತ್ ಮೂವತ್ಮೂರು ನಲವತ್ತೆಂಟು ಜಾತಿಗಳಲ್ಲಿ ಮೂವತ್ತ್ ಮೂರನ್ನ ಹೈಡ್ ಮಾಡಿದ್ದೀವಿ ಅಂದಿದ್ದಾರೆ. ಹೈಡ್ ಮಾಡಿದ್ರೆ ನಮ್ಮದನ್ನ ಯಾಕೆ ಹೈಡ್ ಮಾಡಿಲ್ಲ? ಇದು ತಾರತಮ್ಯ, ಆ ರೀತಿ ಮಾಡಿ ಅಂತ ಹೇಳಿದ್ದೇವೆ. ಅದನ್ನ ಐದು ಗಂಟೆ ನಂತರ ಮೀಟಿಂಗ್ ಕರೆದು ನಾನು ತೀರ್ಮಾನ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಸಿ ಪ್ರಭಾವಿ ಆ, ಸಮುದಾಯಗಳು ಒತ್ತಡ ಹಾಕಿದಾಗ ನೀವು ಮಣಿತೀರಿ, ಈ ಸಣ್ಣ ಸಣ್ಣ ಜಾತಿಗಳಿಗೆ ಯಾಕೆ ಇದು ಮಾಡ್ತಿದ್ದೀರಿ? ಇದು ತಾರತಮ್ಯದ ಇದು. ನನಗೆ ಒಂದು ಅನಿಸಿದ್ದು, ಈ ಆಯೋಗ ಸ್ವಂತಿಕೆಯಿಂದ ಕೆಲಸ ಮಾಡ್ತಾ ಇಲ್ಲ, ಇದು ಯಾರೋ ಹೊರಗಡೆಯಿಂದ ಥರ್ಡ್ ಪರ್ಸನ್ನು ರಿಮೋಟ್ ಕಂಟ್ರೋಲ್ ಇಟ್ಕೊಂಡು ಇದನ್ನ ಮಾಡ್ತಿದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ನನಗೆ ಗೊತ್ತಾಗಿರೋದು.
ಸರ್ ಈಗ ಏನಂತ ಹೇಳಿದ್ರು ಸರ್ ಆಯೋಗದ ಅಧ್ಯಕ್ಷರು ನಿಮಗೆ ತೆಗಿತೀವಿ ಅಂತ ಹೇಳಿದ್ರೆ ಹೈಡ್ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ, ಏನ್ ಕೊಟ್ಟಿದ್ದಾರೆ?
ಇಲ್ಲ, ಭರವಸೆಗಳೇನು ಬೇಕಾದಷ್ಟು ಕೊಡ್ತಾರೆ, ಆದ್ರೆ ಹೇಳುವಾಗ ಬಹಳ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ ಅವರು. ಅವರು ಯಾಕೆ ಅಂತಂದ್ರೆ ಅವರು ನಾನೇ ಏನೋ ಮಾಡ್ತಾ ಇದ್ದೀನಿ ಅಂತ ಅನ್ಸಿಲ್ಲ ಅವ್ರಿಗೆ, ಯಾರೋ ಹೇಳಿದ್ದನ್ನು ಮಾಡ್ತಾ ಇದ್ದಾರಲ್ಲ, ಅದರಿಂದ ಅವರೇ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ.
ಮತ್ತೆ ಸರ್ ಸರ್ಕಾರದ ಸರ್ಕಾರದಲ್ಲಿರುವಂತ ಶಾಸಕರೇ ರಾಜಣ್ಣ ಅವರು ಕೂಡ ಇದನ್ನ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಕ್ರಿಶ್ಚಿಯನ್ ಕನ್ವರ್ಟ್ ಮಾಡೋದಕ್ಕೆ ಕುಮ್ಮಕ್ ಕೊಡ್ತಿದೆ ಅಂತ ಹೇಳಿದ್ದಾರೆ. ಸರ್ ನೀವು ಅವ್ರ ಜೊತೆ ಏನಾದ್ರು ಮಾತಾಡಿದ್ರೆ ಏನ್ ಒಟ್ಟಾರೆಯಾಗಿ ಹೋರಾಟ ಮಾಡ್ತೀವಾ ಹೆಂಗೆ
ಆಂಜ ಇಲ್ಲ, ನಾವೇನು ನಾವೇನು ಯಾರ ಒಟ್ಟಿಗೆ ಮಾತಾಡಿಲ್ಲ. ಬಟ್ ನಮ್ಗೆ ಅರ್ಥ ಆಗಿದ್ದು ಅವ್ರಿಗೂ ಅರ್ಥ ಆಗತ್ತಲ್ವಾ? ಆದ್ರೆ ಅವ್ರಿಗೂ ಅರ್ಥ ಆಗಿದೆ, ನಮಗೂ ಅರ್ಥ ಆಗಿದೆ, ಮುಖ್ಯಮಂತ್ರಿಗೆ ಅರ್ಥ ಆಗಿಲ್ಲ, ಕಮಿಷನ್ಗೆ ಅರ್ಥ ಆಗಿಲ್ಲ. ಕಾಂಗ್ರೆಸ್ಸಿನ ಸಂಸ್ಕೃತಿ ಏನಿದೆ ಅಂದ್ರೆ ಹಿಂದುತ್ವದ ವಿರೋಧಿ ಮತ್ತೆ ನಮ್ಮ ಜಾತಿ ಜಾತಿಗಳನ್ನ ಒಡಿಬೇಕು, ಈ ಕಾರಣ ಇಟ್ಕೊಂಡಿರೋದ್ರಿಂದ ಅವ್ರಿಗೆ ಅರ್ಥ ಆಗಿದ್ರು ಕೂಡ ನಾವು ಹೀಗೇ ಮಾಡೋದು ಅನ್ನೋ ನೀತಿಯನ್ನ ಅನುಸರಿಸ್ತಾ ಇದ್ದಾರೆ.
ಸರ್? ಇವತ್ತು ಐದು ಗಂಟೆವರೆಗೂ ಟೈಮ್ ಕೇಳಿದ್ದಾರೆ ನಿಮ್ಮ ಹತ್ರ ಆಯೋಗ. ಐದು ಗಂಟೆ ಒಳಗೆ ನಿಮಗ್ ಬೇಕಾಗಿರುವಂತ ಏನಾದ್ರು ಅಂದ್ರೆ ಹದಿನೈದು ಜಾತಿಗಳನ್ನ ಹೈಡ್ ಮಾಡದೆ ಹೋದ್ರೆ ನಿಮ್ಮ ಹೋರಾಟ ಯಾವ ರೀತಿಯಾಗಿರುತ್ತೆ, ನಿಮ್ಮ ಮುಂದಿನ ನಡೆ ಏನಿರುತ್ತೆ?
ಇವನ್ನ ಈಗ ನಮ್ಮ ಹೋರಾಟವೂ ಇರುತ್ತೆ. ಇವರು ಸರ್ವೆ ಮಾಡ್ಲಿಕ್ಕೆ ಹೋದಾಗ ಜನ ಯಾವ ರೀತಿ ಅವ್ರಿಗೆ ಉತ್ತರ ಕೊಡ್ಬೇಕು ಅನ್ನೋದನ್ನ ಕೊಡ್ತಾರೆ.
ಎಸ್, ಇದಾಗಿತ್ತು ವಿಪಕ್ಷ ನಾಯಕರಾಗಿರುವಂತಹ Chalavadi Narayanaswamy ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗಂಗಾಧರ್ ಜೊತೆ ಓಂ ವಿವೇಕಾದಿತ್ಯ ಕಾರ್ಲೇಕರ್, Ashwaveega news, ಬೆಂಗಳೂರು.